ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಬೇರೆ ಬೇರೆ ಫ್ರಾಡ್ಸ್ ಅದು ಒ ಟಿ ಪಿ ಫ್ರಾಡ್ಸ್ ಇರ್ಬೋದು ಮತ್ತು ಎಲ್ಲ ಬೇರೆ ಬೇರೆ ಫ್ರಾಡ್ಸ್ ಒಟ್ಟು ಮೂವತ್ತೆರಡು ಕೇಸ್ಗಳು ರಿಜಿಸ್ಟರ್ ಆಗಿದೆ ನಮ್ಮ ಸೆನ್ ಪೊಲೀಸ್ ಸ್ಟೇಷನಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನಲ್ಲಿ ಹನ್ನೆರಡು ಅಂದರೆ ಮೂವತ್ತೆರಡು ಹನ್ನೆರಡು ಮೂವತ್ತೆರಡು ಕೇಸ್ಗಳು ಸೆನ್ ಪೊಲೀಷನ್ಲಾಗಿದೆ ಹನ್ನೆರಡು ಕೇಸ್ಗಳು ಇನ್ನು ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಲಾಗಿದೆ ಕೂಡ ಒಂದು ಎರಡು ಮೂರು ಇನ್ಸಿಡೆಂಟ್ ನಮಗೆ ರಿಪೋರ್ಟ್ ಆಗಿದೆ ಈ ರೀತಿ ಇದು ಬರ್ತಾ ಇರೋದು ಏನು ಎ ಪಿ ಕೆ ಫೈಲ್ಸ್ ಇರೋದು ಆ ಬಗ್ಗೆ ಅವ್ರಿಗೆ ವಂಚನೆಗೊಳಗಾಗೋದು ಆ ಥರದ ಪ್ರಕರಣಗಳು ಕೂಡ ಇದೆ ಡಿಲೀಟ್ ಮಾಡಿದರೆ ಹೋಗ್ತದೆ ಯಾರು ಕೂಡ ಓಪನ್ ಮಾಡಿ ಅದರ ಯಾವುದೂ ಇನ್ಸ್ಟ್ರಕ್ಷನ್ಸ್ ಫಾಲೋ ಮಾಡಬಾರ್ದು ಏನು ಎ ಪಿ ಕೆ ಫೈಲ್ ಅಂದರೆ ಇದೊಂದು ಒಂಥರ ಇದಿದ್ದಂಗೆ ಏನು ವೈರಸ್ ಫೈಲ್ ಇದ್ದಂಗೆ ಅಥವಾ ಒಂದು ಫ್ರಾಡ್ ಫೈಲ್ ಅದು ಅದು ಅದರಲ್ಲಿ ಏನಿರ್ತದೆ ಸಾಫ್ಟ್ವೇರ್ ಯಾವ ರೀತಿ ಡೆವಲಪ್ಮೆಂಟ್ ಮಾಡಿರ್ತಾರೆ ಅಂದರೆ ಅದರಲ್ಲಿ ಅದನ್ನು ಲಿಂಕ್ ಮಾಡಿದ ತಕ್ಷಣ ಎಂಟೈರ್ ಏನು ನಿಮ್ಮದು ಆಪ್ರೇಟಿಂಗ್ ಸಿಸ್ಟಮ್ ಇರುತ್ತೆ ಆಪ್ರೇಟಿಂಗ್ ಸಿಸ್ಟಮನ್ನು ಅವ್ರ ಕಂಟ್ರೋಲ್ಗೆ ಹೋಗಿಬಿಡುತ್ತೆ ಇನ್ಡೈರೆಕ್ಟ್ಲಿ ಅಂದ್ರೆ ವಿತೌಟ್ ನೋವಿಂಗ್ಲಿ ಸೊ ವಾಪಸ್ ಅದನ್ನು ಅವರು ಏನು ಬೇಕೋ ಅದನ್ನು ಮಾಡಿ ಅವರು ಆಪ್ರೇಟ್ ಮಾಡಲಿಕ್ಕೆ ಅನುಕೂಲ ಆಗ್ತದೆ ಸೊ ಆ ರೀತಿ ಅದನ್ನು ಡೆವಲಪ್ ಮಾಡಿರ್ತಾರೆ ಒಂದು ಅದಕ್ಕೆ ನಾವು ಮಾಲ್ವೇರ್ ಅಂತಲೂ ಹೇಳ್ಬೋದು ಅಂದರೆ ಇಟ್ಸ್ ಅ ಇಲ್ಲಿಗಲ್ ಇದು ಅದೊಂದು ಸಾಫ್ಟ್ವೇರ್ ಅದನ್ನು ಯೂಸ್ ಮಾಡಿಕೊಂಡು ಫ್ರಾಡ್ ಮಾಡ್ತಾರೆ ಅಂದರೆ ನಿಮ್ಮ ಸಿಮ್ದು ಕಂಟ್ರೋಲ್ ಅವ್ರ ಕಡೆ ಹೋಗ್ಬಿಡುತ್ತೆ ಇಡೀ ಫೋನ್ ಇನ್ಕ್ಲೂಡಿಂಗ್ ಅವರ್ ವಾಟ್ಸಪ್ ಕೂಡ ಈಗ ಅಂದರೆ ಅವ್ರಿಗೆ ಗ್ಯಾಲ್ರಿಗಿಂತ ಏನಾಗಿದೆ ಅಂದರೆ ನಿಮ್ಮ ಇಮಿಡಿಯೆಟ್ಲಿ ನೆಕ್ಸ್ಟ್ ಓ ಟಿ ಪಿಗಳೆಲ್ಲ ತೊಗೊಳ್ಲಿಕ್ಕೆ ಏನು ಹೆಲ್ಪ್ ಬೇಕಾಗಿರ್ತದಲ್ಲ ಆ ಪ್ರೊಸೆಸನ್ನು ಮಾಡ್ಕೊಳ್ತಾರೆ ನೆಕ್ಸ್ಟ್ ನಮಗೇನು ಫ್ರಾಡ್ ಅವ್ರಿಗೆ ಫ್ರಾಡ್ ಮಾಡ್ಲಿಕ್ಕೆ ಏನು ಬೇಕಾಗಿರ್ತದಲ್ಲ ಆ ಪ್ರೊಸೆಸ್ಗೆ ಏನು ಬೇಕು ಎಲ್ಲ ಕಂಟ್ರೋಲ್ ತೊಗೊಂಡ್ಬಿಡ್ತಾರೆ ಸೊ ಗ್ಯಾಲ್ರಿ ಬಗ್ಗೆ ಅಲ್ಲಿ ಕನ್ಫರ್ಮ್ ಗ್ಯಾಲರಿ ಓಪನ್ ಆಗುತ್ತೋ ಅಂತ ಈ ಏನು ಫ್ರಾಡ್ ಏನು ಅವ್ರಿಗೆ ಪ್ರೊಸೀಜರ್ ಇದು ಬೇಕಾಗಿತ್ತು ಇನ್ಫಾರ್ಮೇಷನ್ ದ್ಯಾಟ್ ಇನ್ಫಾರ್ಮೇಷನ್ ದೆ ವಿಲ್ ಗೆಟ್ ಇಮಿಡಿಯೇಟ್ಲಿ ಅದ್ರ ಬಗ್ಗೆ ನಾನು ಕನ್ಫರ್ಮೇಷನ್ ಮಾಡ್ತೀನಿ ನಾವು ವಿ ಆರ್ ಕಾನ್ಸಂಟ್ರೇಟಿಂಗ್ ಆನ್ ಫ್ರಾಡ್ಸ್ ಅದು ಆಗುತ್ತೋ ಅಂತ ಕನ್ಫರ್ಮ್ ಮಾಡ್ತೀನಿ ಒಂದು ರೂಪಾಯಿ ಇದ್ದರೂ ಕೊಡಿ ಫ್ರಾಡ್ ಈಸ್ ಫ್ರಾಡ್ ಅಮೌಂಟ್ ಗಿಂತ ಫ್ರಾಡ್ ಇಂಪಾರ್ಟೆಂಟ್ ಆಗ್ತದೆ ಇಲ್ಲ ಸೆನ್ ಪೊಲೀಸ್ ಸ್ಟೇಷನ್ದಲ್ಲಿ ಮೂವತ್ತೆರಡು ಬೇರೆ ಬೇರೆ ಪೊಲೀಸ್ ಸ್ಟೇಷನ್ಗಳಲ್ಲಿ ಹನ್ನೆರಡು ಅಂದರೆ ಎಲ್ಲ ಅಂಡರ್ ಇನ್ವೆಸ್ಟಿಗೇಷನ್ ಇದ್ದಾವೆ ವಿ ಆರ್ ಪುಟ್ಟಿಂಗ್ ಅವರ್ ಎಫರ್ಟ್ಸ್ ನಿಮಗೆ ಇದ್ರದ್ದು ಹಿನ್ನೆಲೆ ಗೊತ್ತಲ್ಲ ಹೇಗಿರುತ್ತೆ ಅಂತೇಳಿ ಎಲ್ಲಿಂದ ಆಪ್ರೇಟ್ ಮಾಡ್ತಾರೆ ಬೇರೆ ಬೇರೆ ಕಡೆಯಿಂದ ಆಪ್ರೇಟ್ ಮಾಡ್ತಾರೆ ರೀಚ್ ಆಗೋದು ಕೂಡ ಅಷ್ಟೇ ಡಿಫಿಕಲ್ಟ್ ಇರ್ತದೆ ಸೊ ಆಲ್ ಕೇಸಸ್ ಆರ್ ಅಂಡರ್ ಇನ್ವೆಸ್ಟಿಗೇಷನ್ ವಿ ಆರ್ ಪುಟ್ಟಿಂಗ್ ಅವರ್ ಮ್ಯಾಕ್ಸಿಮಮ್ ಎಫರ್ಟ್ಸ್ ಇದರಲ್ಲಿ ಕೂಡ ಹೆಡ್ಸ್ ನೋಡಿ ಒ ಟಿ ಪಿ ಫ್ರಾಡ್ ಕೇಸಸ್ ಆರಿದೆ ಲಾಟ್ರಿ ಫ್ರಾಡ್ ಕೇಸ್ ಒಂದಿದೆ ಟೆಲಿಗ್ರಾಮ್ ಟಾಸ್ಕ್ ಟಾಸ್ಕ್ ಕೊಡೋದಿದೆಯಲ್ಲ ಅದು ಏಳು ಇದೆ ಬಿಸ್ನೆಸ್ ಅಪಾರ್ಚುನಿಟಿ ಫ್ರಾಡ್ ಕೇಸಸ್ ಇದೆ ಕ್ರೆಡಿಟ್ ಕಾರ್ಡ್ ಫ್ರಾಡ್ ಕೇಸಸ್ ಎರಡಿದೆ ಇದೆ ಇ ಪಿ ಎಸ್ ಅಂದರೆ ಆಧಾರ್ ಬೇಸ್ಡ್ ಪೇಮೆಂಟ್ ಇದೆಯಲ್ಲ ಅದು ಎರಡಿದೆ ಆಮೇಲೆ ಟಿಪ್ ಲೈನ್ ಕೇಸಸ್ ಎರಡಿದೆ ಡಿಜಿಟಲ್ ಅರೆಸ್ಟ್ ಒಂದಿದೆ ಎ ಪಿ ಕೆ ಫೈಲ್ಸದು ಎರಡು ಕೇಸ್ ನಮ್ಮ ಹತ್ರ ಏನು ಅಪ್ರೋಚ್ ಮಾಡಿ ಬಂದು ಕಂಪ್ಲೇಂಟ್ ಕೊಟ್ಟರೆ ಎಲ್ಲ ತೊಗೊಂಡಿದ್ದೀವಿ ಸೊ ಅದರ್ವೈಸ್ ಅವರು ಒನ್ ನೈನ್ ತ್ರೀ ಜೊ ತ್ರೀ ಜೀರೋದಲ್ಲಿ ಕಂಪ್ಲೇಂಟ್ ಮಾಡಿದ್ರು ಕೂಡ ನಮಗೆ ಆನ್ಲೈನಲ್ಲಿ ಬಂದಲ್ಲಿ ಲಾಕ್ ಆಗ್ತದೆ ಸಬ್ಸಿಕೊಂಟ್ನ ಅವ್ರ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀವಿ ಕಾಂಟ್ಯಾಕ್ಟ್ ಮಾಡಿ ಏನಿದೆ ಅಂತ ಕರೆಸಿ ಕೇಳಿ ಮುಂದಿನ ಅದು ಕೂಡ ಪ್ರೊಸೀಜರ್ ಮಾಡ್ತೀವಿ ಸೊ ಇಟ್ಸ್ ಅಂದರೆ ಎಮರ್ಜಿಂಗ್ ಎವ್ರಿ ಡೇ ನ್ಯೂ ಏನು ಮೆಥಡಾಲಜಿ ದೇ ಆರ್ ಫೈಂಡಿಂಗ್ ಸೊ ನಾವು ಅದಕ್ಕೆ ಇಮಿಡಿಯೆಟ್ಲಿ ನಾವು ಜನರು ಸಾರ್ವಜನಿಕರು ಮತ್ತು ಇನ್ವೆಸ್ಟಿಗೇಟಿವ್ ಏಜೆನ್ಸಿ ಕೂಡ ಅದಕ್ಕೆ ಓಪಪ್ ಆಗಿ ಅವೇರ್ನೆಸ್ ಭಾಳ ಇಂಪಾರ್ಟೆಂಟ್ ಅಲರ್ಟ್ ಆಗಿರೋದು ಭಾಳ ಇಂಪಾರ್ಟೆಂಟ್ ನೋಡಿ ನಾವು ಕನ್ ಎಲ್ಲ ಪೊಲೀಸ್ ಸ್ಟೇಷನ್ದಲ್ಲೂ ಇದ್ರ ಬಗ್ಗೆ ಟ್ರೈನಿಂಗ್ ಆಗಿದೆ ಆಲ್ ಆಫೀಸರ್ಸ್ ಮತ್ತು ಮ್ಯಾಕ್ಸಿಮಮ್ ಸ್ಟಾಫಿಗೆಲ್ಲ ಟ್ರೈನಿಂಗ್ ಆಗಿದೆ ಆಮೇಲೆ ಸಿಸ್ಟಮ್ ವೈಸ್ ವಿ ಹ್ಯಾವ್ ನೋಡಿ ರೀಸೆಂಟ್ಲಿ ಸೆನ್ ಪೊಲೀಸನಿಗೆ ನಾನು ನಾನೇ ನಾಲ್ಕು ಸಿಸ್ಟಮ್ ಕೊ ಅಲಾಟ್ ಮಾಡಿದ್ದೀನಿ ಸಿಸ್ಟಮ್ಸ್ ಕೊಟ್ಟಿದ್ದೀವಿ ಸಾಫ್ಟ್ವೇರ್ಸ್ ಇದ್ದಾವೆ ಟೂಲ್ಸ್ ಇದ್ದಾವೆ ಅದು ಯಾವುದೂ ಕೊರತೆ ಇಲ್ಲ ಹಾಂ ಮತ್ತು ಎಲ್ಲ ಪೊಲೀಸ್ ಸ್ಟೇಷನ್ಗಳಲ್ಲೂ ಅದರಲ್ಲಿ ಟ್ರೆಂಡ್ ಸಿಬ್ಬಂದಿ ಇದ್ದಾರೆ ಆಫೀಸರ್ಸ್ಗೆಲ್ಲರಿಗೂ ಟ್ರೈನಿಂಗ್ ಆಗಿದೆ ಯಾವುದೂ ಆ ರೀತಿ ಇಶ್ಯೂ ಇಲ್ಲ ಸೆಂಟ್ ಪೊಲೀಸ್ ಸ್ಟೇಷನ್ ತಮಗೆಲ್ಲ ಗೊತ್ತಿರುವಂಗೆ ಇಲ್ಲ ಡಿ ಎಸ್ ಪಿ ಆಫೀಸ್ ಮೊದಲು ಡಿ ಪಿ ಇತ್ತು ಸ್ವಲ್ಪ ಸ್ಪೇಸ್ ಇರಲಿ ಅಂತ ಇಲ್ಲಿ ನಾವು ಏನು ಟ್ರಾಫಿಕ್ ಪೊಲೀಸ್ ಸ್ಟೇಷನಲ್ಲಿದೆ ಅಲ್ಲಿ ಇದು ಮಾಡಿ ಬೇಕು ಇನ್ನೂ ಅವ್ರಿಗೆ ವೈಡ್ ಹೆಚ್ಚಿಗೆ ಬೋರ್ಡ್ಸ್ ಎಲ್ಲ ಹಾಕಿ ಇದು ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತಾರೆ ದಿನ ಅವೇರ್ನೆಸ್ ನಡೀತಾ ಇದೆ ಒಂದು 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 ಜೀಪನ್ನು ಕೊಟ್ಟು ಒಂದು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಸುತ್ತಾಡ್ತಾ ಇದೆ ದಿನ ಇದು ಏನಾಗುತ್ತೆ ಅದು ಅವ್ರ ಮೇಲೆ ಬಿಟ್ಟು ಇದಾಗುತ್ತೆ ಮೂರುನೂರು ರೂಪಾಯಿ ಹೋಗಿದೆ ಬಿಡು ಅಂತ ಅವರು ಬಿಡ್ಬೋದು ಅಥವಾ ನಮಗೆ ಕಂಪ್ಲೇಂಟ್ ಬಂದ್ರೆ ನಾವು ಅದ್ರ ಮೇಲೆ ಆ್ಯಕ್ಟ್ ಮಾಡ್ತೀವಿ ಅದು ಮೂರು ನೂರು ರೂಪಾಯಿ ಇರಲಿ ಒಂದು ನೂರು ರೂಪಾಯಿರಲಿ ಮೂವತ್ತು ಸಾರಿ ಎಷ್ಟಿದ್ರು ನಾವು ಆ್ಯಕ್ಟ್ ಮಾಡ್ತೀವಿ ನಮಗೆ ಅದು ಕ್ರಿಮಿನಲ್ ಕೇಸೇ ಸೈಬರ್ ಕ್ರೈಮ್ ಕೇಸೇ ಅದು ಮಾಡ್ತೀವಿ ತಮ್ಮದು ಸಜೆಷನ್ ಟೆಕ್ನಿಕ್ಟ್ ವೆರಿ ಪಾಸಿಟಿವ್ಲಿ ಆ ಥರ ಏನಂದರೆ ಸಜೆಷನ್ ಕೊಡಿ ಯು ಟು ನೌ ಇಟ್ಸ್ ಸೆಲ್ಪ್ ವಿಲ್ ಸ್ಟಾರ್ಟ್ ಇನ್ ಐ ಕ್ರಿಯೇಟಿಂಗ್ ಅವರ್ ನಮ್ ಅವರ್ ನೆಸ್ ಸಪೋರ್ಟ್ ಅದರ್ ದ್ಯಾನ್ ಸೆನ್ ಪೊಲೀಸ್ ಸ್ಟೇಷನ್ ಹನ್ನೆರಡು ಕೇಸ್ ಆಗಿದೆ ಹೇಳಿದ್ರೆ ಅದು ಬೆಟಗಿರಿ ಪೊಲೀಸ್ ಸ್ಟೇಷನಲ್ಲಿ ಎರಡಾಗಿದೆ ರೋಣ್ ಪೊಲೀಸ್ ಆಗಿದೆ ಗಜೇಂದ್ರಗಡ ಪೊಲೀಸ್ ಸ್ಟೇನಲ್ಲಿ ಎರಡಾಗಿದೆ ನರೇಗಲ್ ಪೊಲೀಸ್ ಆಗಿದೆ ನರ್ಗುನ್ ಪೊಲೀಸ್ ಸ್ಟೇನದಲ್ಲಿ ಮೂರು ಕೇಸ್ ಆಗಿದೆ ಗದಗ ಗ್ರಾಮೀಣ್ ಪೊಲೀಸ್ ಸ್ಟೇಷನಲ್ಲಿ ಎರಡು ಕೇಸ್ ಆಗಿದೆ ಈ ಸೈಬರ್ ಕ್ರೈಮ್ಸ್ ತುಂಬ ಜಾಸ್ತಿ ಆಗ್ತಾ ಇದೆ ಆನ್ಲೈನ್ ಫ್ರಾಡ್ಸ್ ತುಂಬ ಜಾಸ್ತಿ ಆಗ್ತಾಯಿದೆ ಈ ಹಿನ್ನೆಲೆಯಲ್ಲಿ ನಾವು ಸಾಕಷ್ಟು ಅವೇರ್ನೆಸ್ ಪ್ರೋಗ್ರಾಮ್ಗಳನ್ನು ಕೂಡ ಮಾಡ್ತಾಯಿದ್ದೀವಿ ಆದರೆ ಇದು ಸಹ ತಮ್ಮ ಮೂಲಕ ಗದಗ ಜಿಲ್ಲೆಯ ಸಮಸ್ತ ಜನತೆಗೆ ನಾನು ಮತ್ತೊಮ್ಮೆ ಕಳಕಳೆ ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೀನಿ ಈ ಥರದ ಒಂದು ಏನು ಫ್ರಾಡ್ಸ್ ಇದೆ ಸೈಬರ್ ಕ್ರೈಮ್ಸ್ ಇದೆ ಅದಕ್ಕೆ ಯಾರೂ ಕೂಡ ಬಲಿ ಆಗಬಾರ್ದು ಕಳೆದ ಕೆಲವು ದಿನಗಳಲ್ಲಿ ಸಾಕಷ್ಟು ಪ್ರಕರಣಗಳು ಈ ರೀತಿ ದಾಖಲಾಗ್ತಾಯಿದೆ ವಿಶೇಷವಾಗಿ ಈ ಎ ಪಿ ಕೆ ಫೈಲ್ಸ್ ಅಂತೇಳಿ ಒಂದು ಏನು ಲಿಂಕ್ ಬರುತ್ತೆ ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಇಮ್ಮಿಡಿಯೇಟ್ಲಿ ಎಂಟೈರ್ ಅವ್ರದ್ದೇನು ಮೊಬೈಲ್ ಇರುತ್ತೆ ಅದು ಅವ್ರ ಕಂಟ್ರೋಲ್ಗೆ ಹೋಗ್ತದೆ ಹೋಗಿ ಅಲ್ಲಿ ಅವರು ಏನು ತಮಗೆ ಬೇಕಾದಂತೆ ಫ್ರಾಡ್ಸ್ ಮಾಡಲಿಕ್ಕೆ ಉಪಯೋಗ ಮಾಡ್ತಾ ಇದ್ದಾರೆ ಅದು ವಿಶೇಷವಾಗಿ ಎಸ್ ಬಿ ಐ ಅಂತ ಬರ್ಬೋದು ಅಥವಾ ಈ ಕಿಸಾನ್ ಗ್ರೂಪ್ ಹೆಸರುಗಳಲ್ಲಿ ಬೇರೆ ಬೇರೆ ಗ್ರೂಪ್ಗಳ ಒಂದು ಇದರಲ್ಲಿ ಹೆಸರಲ್ಲಿ ಬರ್ತಾ ಇದೆ ಸೊ ಅದ್ರ ಬಗ್ಗೆ ಎಲ್ಲರೂ ಕೂಡ ಏನು ಕೇರ್ಫುಲ್ ಆಗಿರಬೇಕು ಈ ಫ್ರಾಡ್ಸು ಜಾಸ್ತಿ ಆಗ್ತಾ ಇದೆ ಅದೇ ರೀತಿ ಈ ಕೆ ವೈ ಸಿ ಅಪ್ಡೇಟ್ ಅಂತೇಳಿ ಕಾಲ್ ಮಾಡಿ ನಿಮ್ಮ ಬ್ಯಾಂಕ್ ಡಿಟೇಲ್ಸ್ ಕೊಡಿರಿ ಅಥವಾ ನಿಮ್ಮದು ಆಧಾರ್ ಕಾರ್ಡ್ ನಂಬರ್ ಕೊಡಿ ಅಂತ ಕೇಳಿ ಬ್ಯಾಂಕಿಂದ ಕಾಲ್ ಮಾಡ್ತಾ ಇದ್ದಾರೆ ಅಂತ ಕೇಳಿ ಅಪ್ಡೇಟ್ಸ್ ತೊಗೊಂಡು ಸಬ್ಸಿಕ್ವೆಂಟ್ಲಿ ಒ ಟಿ ಪಿ ಯೂಸ್ ಮಾಡಿಕೊಂಡು ಫ್ರಾಡ್ ಮಾಡುವಂಥದ್ದು ಯಾವುದೇ ಬ್ಯಾಂಕ್ನವರು ಕೂಡ ಫೋನ್ ಮಾಡಿ ತಮ್ಮ ಯಾವುದೇ ಮಾಹಿತಿಯನ್ನು ಕೇಳೋದಿಲ್ಲ ಅದನ್ನು ಎಲ್ಲರೂ ಅರ್ಥ ಮಾಡ್ಕೋಬೇಕು ಅದೇ ರೀತಿ ಈ ಡಿಜಿಟಲ್ ಅರೆಸ್ಟ್ ಅಂತ ಒಂದು ಹೊಸ ಒಂದು ಇದು ಸ್ಟಾರ್ಟ್ ಆಗಿದೆ ಏನಂದರೆ ಏನಾದರೂ ನಿಮ್ಮ ಮೊಬೈಲಿಂದ ಆ ಥರದ್ದು ಅಶ್ಲೀಲವಾದ ವಿಡಿಯೋ ಹೋಗಿದೆ ಅಥವಾ ಏನಾದರೂ ಇನ್ಫಾರ್ಮೇಷನ್ ಶೇರ್ ಆಗಿದೆ ನೀವು ತಕ್ಷಣ ನಾ ಹೇಳಿದಂಗೆ ಕೇಳಲಿಲ್ಲ ಅಂತಂದರೆ ನಿಮಗೆ ಅರೆಸ್ಟ್ ಮಾಡ್ತೀವಿ ಅಥವಾ ಕೇಸ್ ರಿಜಿಸ್ಟರ್ ಮಾಡ್ತೀವಿ ಯಾವುದಾದ್ರೂ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿ ಹೆಸರು ಹೇಳಿ ಅಥವಾ ಎನ್ಫೋರ್ಸ್ಮೆಂಟ್ ಏಜೆನ್ಸಿ ಪೊಲೀಸ್ ಅಂತ ಹೇಳ್ಬೋದು ಬೇರೆ ಬೇರೆ ಎನ್ಫೋರ್ಸ್ಮೆಂಟ್ ಏಜೆನ್ಸಿಗಳ ಹೆಸರುಗಳನ್ನು ಹೇಳಿ ಅವ್ರ ಕಡೆಯಿಂದ ಹಣ ಹಾಕ್ಸ್ಕೊಳ್ಳುವಂಥದ್ದು ಸೊ ಅವರು ಹೆದರಿ ಅದಕ್ಕೆ ಹಣ ಹಾಕ್ತಾ ಇರೋದು ಕಂಡು ಬರ್ತಾ ಇದೆ ಇವು ಕೆಲವು ಎಕ್ಸಾಂಪಲ್ಸ್ ಅಷ್ಟೇ ಅದೇ ರೀತಿ ಶೇರ್ ಮಾರ್ಕೆಟಲ್ಲಿ ಇನ್ವೆಸ್ಟ್ಮೆಂಟ್ ಮಾಡೋದ್ರ ಬಗ್ಗೆ ಒಂದು ಏನಾದರೂ ನಿಮಗೆ ನಿನ್ನೊಬ್ರು ನಮ್ಮ ಮಾಧ್ಯಮ ಹತ್ರ ಹೇಳ್ತಾಯಿದ್ರು ಈ ಥರ ನಿಮಗೊಂದು ಕಾರ್ ಅಲೋಕೇಟ್ ಆಗಿದೆ ಇಷ್ಟು ದುಡ್ಡು ಹಾಕ್ರಿ ಕಾರ್ ಕೊಡ್ತೀವಿ ಅಂತ ಹೇಳೋದು ಸೊ ಇದೆಲ್ಲ ಅಂದರೆ ಶೇ ಅಥವಾ ಇನ್ಸ್ಟಾಗ್ರಾಮ್ ಫೇಸ್ಬುಕ್ಕಲ್ಲಿ ಯಾವುದಾದ್ರು ಲಿಂಕ್ ಕಳಿಸಿ ಒಂದು ಇಷ್ಟು ಪೇಮೆಂಟ್ ಹಾಕಿದರೆ ನಿಮಗೆ ಇಷ್ಟು ಸಿಗುತ್ತೆ ಅಂತ ಆ ಥರ ಪ್ರೊವೋಕ್ ಮಾಡಿ ಸಾರ್ವಜನಿಕರಿಂದ ಹಣ ವಂಚನೆ ಮಾಡುವಂಥ ಒಂದು ದೊಡ್ಡ ಒಂದು ಏನು ಸೈಬರ್ ಕ ಕ್ರೈಮ್ಸಲ್ಲಿ ದೊಡ್ಡ ಒಂದು ಜಾಲ ಈ ರೀತಿ ಕೆಲಸ ಮಾಡ್ತಾಯಿದೆ ಆದ್ದರಿಂದ ಮಾಧ್ಯಮ ಮಿತ್ರರಲ್ಲೂ ಕೂಡ ನನ್ನ ವಿನಂತಿ ಈ ಬಗ್ಗೆ ಹೆಚ್ಚಿನ ಒಂದು ಮಾಹಿತಿಯನ್ನು ಸಾರ್ವಜನಿಕರಿಗೆ ನೀಡಬೇಕು ಅದೇ ರೀತಿ ಎಲ್ಲರೂ ಕೂಡ ಇದರ ಬಗ್ಗೆ ಎಚ್ಚರ ವಹಿಸಬೇಕು ಈ ಬಗ್ಗೆ ಏನಾದರೂ ಆದರೆ ಅಕಸ್ಮಾತ್ ಆಗಬಾರ್ದು ಆದರೆ ತಕ್ಷಣ ಒನ್ ನೈನ್ ತ್ರೀ ಜೀರೋಗೆ ಅವರು ಕಂಪ್ಲೇಂಟ್ ಮಾಡುವಂಥ ವ್ಯವಸ್ಥೆ ಆಗಬೇಕು ಸೊ ಒನ್ ನೈನ್ ತ್ರೀ ಜೀರೋ ಕಂಪ್ಲೇಂಟ್ ಆದರೆ ಏನಾದರೂ ಫ್ರಾಡ್ ಆಗಿದ್ದರೆ ಇಮಿಡಿಯೆಟ್ಲಿ ಅಕೌಂಟನ್ನು ಫ್ರೀಸ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ ಸೊ ಫರ್ದರ್ ಅದನ್ನು ನಾವು ರಿಲೀಸ್ ಮಾಡಿಸ್ಕೊಡ್ಲಿಕ್ಕೆ ಮತ್ತೊಂದು ನಾವು ಪ್ರೊಸೀಜರ್ ಮಾಡ್ಬೋದು ಒನ್ ನೈನ್ ತ್ರೀ ಮೊದಲು ಆಗದೆ ಇರುವಾಗೆ ಕ್ರಮ ತಗೋಬೇಕು ಇನ್ ಕೇಸ್ ಏನಾದರೂ ತಪ್ಪಿ ಆಗಿಬಿಟ್ರೆ ತಕ್ಷಣ ಒನ್ ನೈನ್ ತ್ರೀ ಜೀರೋಗೆ ಅದ್ರ ಬಗ್ಗೆ ಕಂಪ್ಲೇಂಟ್ ಲಾಡ್ಜ್ ಮಾಡಬೇಕು ಮತ್ತು ನಮ್ಮ ಸೆನ್ ಪೊಲೀಸ್ ಸ್ಟೇಷನ್ ಏನಿದೆ ಅಲ್ಲಿ ಗದಗಲ್ಲಿ ಅದೇ ರೀತಿ ಯಾವುದೇ ಪೊಲೀಸ್ ಸ್ಟೇಷನ್ ಈಗ ಏನು ಲೇಟೆಸ್ಟ್ ಇನ್ಸ್ಟ್ರಕ್ಷನ್ ಏನಿದೆ ಅಂತಂದರೆ ಯಾವುದೇ ಪೊಲೀಸ್ ಸ್ಟೇಷನಲ್ಲೂ ಕೂಡ ಈ ಸೈಬರ್ ಕ್ರೈಮ್ ಬಗ್ಗೆ ಕಂಪ್ಲೇಂಟ್ ಕೊಡಲಿಕ್ಕೆ ಹೋದರೆ ಕಂಪ್ಲೇಂಟ್ ತೊಗೋಬೇಕು ಇಮಿಡಿಯೇಟ್ಲಿ ಫರ್ದರ್ ಪ್ರೊಸೀಜರ್ ಮಾಡಬೇಕು ಅಂತೇಳಿ ನಾವು ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ತಮಗೆಲ್ಲ ಗೊತ್ತಿರುವ ಇದ್ರ ಬಗ್ಗೆ ನಾವು ಒಂದು ಎಕ್ಸ್ಕ್ಲೂಸಿವ್ ವೆಹಿಕಲಲ್ಲೇ ಗದಗ್ ಡಿಸ್ಟಿಕಲ್ಲಿ ಓಡಾಡ್ತಾ ಇದ್ದೀವಿ ಒನ್ ನೈನ್ ತ್ರೀ ಜೀರೋ ಬಗ್ಗೆ ಕೂಡ ಅದರಲ್ಲಿ ಅಡ್ವರ್ಟೈಸ್ಮೆಂಟ್ ಮಾಡ್ತಾ ಇದ್ದಾರೆ ಸೈಬರ್ ಕ್ರೈಮ್ ವಂಚನೆಗೆ ಒಳಗಾಗಬಾರ್ದು ಅಂತೇಳಿ ಎಲ್ಲೆಲ್ಲಿ ಸಾಧ್ಯತೆ ಅಲ್ಲೆಲ್ಲ ಅನೌನ್ಸ್ಮೆಂಟು ಮತ್ತು ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಕೂಡ ಮಾಡ್ತಾ ಇದ್ದೀವಿ ಪ್ರತಿ ಮನೆ ಪ್ರತಿ ಮನೆ ಮನೆಗೂ ಕೂಡ ಪ್ಯಾಂಪ್ಲೆಟ್ ಡಿಸ್ಟ್ರಿಬ್ಯೂಷನ್ ಮಾಡಲಿಕ್ಕೆ ಎಲ್ಲ ವ್ಯವಸ್ಥೆ ಮಾಡಿದ್ದೀವಿ ಸೊ ಆ ಹಿನ್ನೆಲೆಯಲ್ಲಿ ಎಲ್ಲರೂ ಅತ್ಯಂತ ಒಂದು ಈ ಬಗ್ಗೆ ಎಚ್ಚರ ವಹಿಸಿ ಯಾವುದು ಯಾರೂ ಕೂಡ ಇದಕ್ಕೆ ಹೆದರೋ ಅವಶ್ಯಕತೆ ಇಲ್ಲ ಏನಾದರೂ ಇದ್ದರೆ ತಕ್ಷಣ ಪೊಲೀಸ್ ಇಲಾಖೆ ಗಮನಕ್ಕೆ ತರಬೇಕು ಯಾರಾದರೂ ಈ ಥರ ಫೋನ್ ಇದ್ದರೆ ಅದು ನಿಜಾನ ಸುಳ್ಳು ಅನ್ನೋದನ್ನು ವೆರಿಫೈ ಮಾಡಿ ಅವ್ರಿಗೆ ಹೇಳ್ತೀವಿ ಸೊ ಈ ನಿಟ್ಟಿನಲ್ಲಿ ತಾ ಎಲ್ಲರೂ ಕೂಡ ವಹಿಸ್ಬೇಕಂತ ನನ್ನದು ಕಳಕಳೆ